ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಕಾಯ್ತಿದ್ದಂಥ ವಿಡಿಯೋ ನಿಮ್ಮ ನವಂಬರ್ ತಿಂಗಳ ಅರ್ನಿಂಗ್ಸ್ ಹೇಳಿ ಅಕ್ಕ ಅಂತೇಳಿ ತುಂಬ ಕಮೆಂಟ್ ಬರ್ತಾಯಿತ್ತು. ಒಂದೆರಡು ದಿನ ಲೇಟ್ ಆಯಿತು ಫ್ರೆಂಡ್ಸ್. ಈ ನವಂಬರ್ ತಿಂಗಳ ನನ್ನ ಅರ್ನಿಂಗ್ಸ್ ಎಷ್ಟು, ನಾನು ಹೋದ ತಿಂಗಳಿಗಿಂತ ಈ ತಿಂಗಳು ಜಾಸ್ತಿ ಅರ್ನಿಂಗ್ಸ್ ಮಾಡಿದ್ದೀನ, ಬಟ್ಟೆ ಹೊಲ್ದಿದ್ದೀನ, ಏನೆಲ್ಲ ಪ್ರಾಬ್ಲಮ್ ಆಯಿತು, ಅರ್ನಿಂಗ್ಸ್ ಯಾಕೆ ಕಡಿಮೆ ಆಯಿತು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಸ್ವಲ್ಪ ಯೂಸ್ಫುಲ್ ಆಗಿದ್ರೂ ಸಹಿತ ನನಗೆ ಕಮೆಂಟ್ ಮಾಡಿ, ಇನ್ನೂ ಯಾವ ರೀತಿ ವಿಡಿಯೋಗಳನ್ನು ಹಾಕಬೇಕು ಮಾಡಬೇಕು ಅಂತ ಹೇಳ್ಬಿಟ್ಟು. ಹಾಗೆಯೇ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಒಳ್ಳೆ ಮಾಹಿತಿ ಇದೆ. ಹಾಗೆ ಪ್ರತಿಯೊಬ್ಬ ಟೈಲರ್ ಎದುರಿಸ್ತಿರೋ ಸಮಸ್ಯೆ ಆಗಿದೆ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನಗೆ ಒಬ್ಬರು ವ್ಯೂವರ್ ಸಿಸ್ಟರ್ ಕಮೆಂಟ್ ಮಾಡಿದರು, ಅಕ್ಕ ನಿಮ್ಮ ನವಂಬರ್ ತಿಂಗಳ ಅರ್ನಿಂಗ್ಸನ್ನು ಹೇಳಿ ಅಂತೇಳ್ಬಿಟ್ಟು. ನಾನು ಪ್ರತಿ ತಿಂಗಳು ನನ್ನ ಅರ್ನಿಂಗ್ಸ್ ಎಷ್ಟು ಅಂತ ಹೇಳ್ತಾ ಹೇಳ್ತಾ ಬಂದಿದ್ದೀನಿ. ಹಾಗೆಯೇ ನವಂಬರ್ ತಿಂಗಳ ಅರ್ನಿಂಗ್ಸ್ ಸಹ ಹೇಳಬೇಕು ಅಂತಲೇ ಆಸೆ ಇತ್ತು. ಏನಾಯಿತು ಅಂದರೆ, 1ನೇ ತಾರೀಕಲ್ಲಿ ನನಗೆ ಸೋಮವಾರನೇ ಒಂದು ಸಂಘ ಇತ್ತು. ಅದಕ್ಕೆ ನಾನು ಹೆವಿ ಅಮೌಂಟ್ ಕಟ್ತೀನಿ, ಅಂದರೆ 5,000 ರೂಪಾಯಿ ಕಟ್ತೀನಿ. ಅದು ಏನಾಯಿತು ಅಂತಂದರೆ ನನಗೆ ದೇವ್ರ ರೂಮ್ ಒಳಗೆ ಹೋಗೋಕ್ಕಾಗಿರಲಿಲ್ಲ. ಯಾಕಂದರೆ ನಾನು ಬಟ್ಟೆ ಹೊಲ್ದಿದ್ದ ದುಡ್ಡೆಲ್ಲ ಬಂದಾಗ ಒಂದು ಬಾಕ್ಸ್ ಅಂತ ಸೇವಿಂಗ್ಸ್ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಅದಕ್ಕೆ ನಾನು ದಿನ ಸಂಜೆ ದೇವ್ರ ದೀಪ ಹಚ್ಚೋ ಟೈಮಲ್ಲಿ ದೇವ್ರ ದೀಪ ಹಚ್ಬಿಟ್ಟು ನಂಗೆ ಅವತ್ತಿನ ಅರ್ನಿಂಗ್ಸ್ ಎಷ್ಟಾಗಿರುತ್ತೋ ಅಷ್ಟನ್ನು ಅದರೊಳಗಡೆ ಹಾಕ್ತಾಯಿದ್ದೀನಿ. ಈಗ ಒಂದು 3-4 ತಿಂಗಳಿಂದ ಅದೇ ರೀತಿ ಮಾಡ್ತಾಯಿದ್ದೀನಿ. ನಾನು 1ನೇ ತಾರೀಕಿಂದ ಮತ್ತೆ ದೇವ್ರ ರೂಮ್ ಒಳಗೆ ಹೋಗಂಗಿರಲಿಲ್ಲ. ಹಾಗಾಗಿ ನಾನು 1ನೇ ತಾರೀಕು ವೀಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ಇಷ್ಟು ದಿವಸ ವೆಯ್ಟ್ ಮಾಡಬೇಕಾಯ್ತು. ಅದರಲ್ಲೂ ನಂಗೊಬ್ಬರು ಕಮೆಂಟ್ ಮಾಡಿದರು, ಅಕ್ಕ ನಿಮ್ಮ ನವಂಬರ್ ತಿಂಗಳ ಅರ್ನಿಂಗ್ಸ್ ಹೇಳಿ ಅಂತೇಳ್ಬಿಟ್ಟು. ಹಾಗಾಗಿ ಇವತ್ತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ ನನ್ನ ನವಂಬರ್ ತಿಂಗಳ ಅರ್ನಿಂಗ್ಸ್ ಎಷ್ಟು ಅಂತ. ಈ ಎರಡೂ ತಿಂಗಳಿಗಿಂತನೂ ಈ ತಿಂಗಳು ತುಂಬ ಒಂದು ವಿಭಿನ್ನವಾಗಿದೆ. ಒಂದೇ ತಿಂಗಳಲ್ಲಿ ತುಂಬ ವಿಚಾರಗಳು ಸಹ ನಡೆದೋಗ್ಬಿಡ್ತು. ಅಂದ್ಕೊಂಡಿರಲ್ಲ ನಾವು ಎಷ್ಟೋ ಸಲ ಈ ರೀತಿಯೆಲ್ಲ ಆಗತ್ತೆ ಅಂಥೇಳಿ, ಆದರೆ ಆಗ್ಬಿಡತ್ತೆ, ಏನೂ ಮಾಡೋಕ್ಕಾಗಲ್ಲ. ಸಂದರ್ಭಗಳು ಪರಿಸ್ಥಿತಿಗಳು ಹೇಗೆ ಬರ್ತಾ ಹೋಗ್ತಾವೋ ನಾವು ಅದನ್ನು ತಗೊಳ್ತಾ ಹೋಗಬೇಕು ಅಲ್ವಾ? ಅದರಿಂದ ನಾವು ಎಲ್ಲೂ ಓಡೋಗೋಕ್ಕೂ ಆಗಲ್ಲ, ತಪ್ಪಿಸ್ಕೊಳ್ಳೋಕ್ಕೂ ಆಗಲ್ಲ. ಏನೇ ಕಷ್ಟಗಳು ಬಂದರೂ, ಏನೇ ತೊಂದರೆಗಳಾದರೂ ಸಹಿತ ನಾವು ಇರಲೇಬೇಕು ಆ ಕಷ್ಟದ ಜೊತೆಗೆ. ನಾನು ಹೋದ ತಿಂಗಳು ಅರ್ನಿಂಗ್ಸ್ ಹೇಳುವಾಗ ಹೇಳಿದ್ದೆ, ನಾನು ನೆಕ್ಸ್ಟ್ ತಿಂಗಳು ಇದ್ರಿಗಿಂತನೂ ಜಾಸ್ತಿ ಅರ್ನಿಂಗ್ಸ್ ಮಾಡ್ತೀನಿ ಅಂತ. ಮಾಡಬೇಕು ಅರ್ನಿಂಗ್ಸ್ ಅಂತಲೂ ಅಂದ್ಕೊಂಡೆ. ಆದರೆ ಕೆಲವು ಅನಿವಾರ್ಯ ಕಾರಣಗಳು ನನಗೆ ಸ್ವಲ್ಪ ದಾರಿನ ಕಷ್ಟ ಮಾಡಿಬಿಡ್ತು. ಅದೇನು ಅಂತ ಹೇಳ್ತೀನಿ. ಹಾಗೆಯೇ ಈ ತಿಂಗಳ ನನ್ನ ಅರ್ನಿಂಗ್ಸ್ ಎಷ್ಟು ಅಂತಲೂ ಸಹ ಹೇಳ್ತೀನಿ. ಅದಕ್ಕೂ ಮುಂಚೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಒಂದು ಟೈಲರಿಂಗ್ ಆಗಿದ್ದರೆ, ಟೈಲರಿಂಗ್ ಅವರೇ ನನ್ನ ವೀಡಿಯೋಸ್ ಎಲ್ಲ ನೋಡೋದ್ರಿಂದ ಆಗಿದ್ದರೆ ನಿಮಗೊಂದು ಒಳ್ಳೆ ಮೋಟಿವೇಶನ್ ವಿಡಿಯೋ ಸಿಗುತ್ತೆ. ನೀವು ಸಹ ಇದೇ ರೀತಿ ಮಾಡ್ತೀರಾ. ನಾನು ಮಾಡಿರೋಂಥ ಕೆಲವೊಂದು ತಪ್ಪುಗಳು ನೀವು ಮಾಡಬೇಡಿ ಅಂತ ಹೇಳ್ತಾ ಹೇಳ್ತಾ ನಾನು ವಿಡಿಯೋ ಮಾಡ್ತೀನಿ. ಬನ್ನಿ ಶುರು ಮಾಡೋಣ. ಇದು ನೋಡಿರ್ಬೋದು, ನಾನು ಈ ತಿಂಗಳು ಈ ಡಬ್ಬಿ ಇಟ್ಟೆ. ಅಂದರೆ ಫಸ್ಟಿಗೆ ಬಾಕ್ಸ್ ಇಟ್ಟಿದ್ದೆ ಎರಡು. ಇದು ಫಸ್ಟು ನನ್ನ ಸೇವಿಂಗ್ಸ್ ಡಬ್ಬಿ ಇದೇ ಆಗಿತ್ತು. ಯಾಕೋ ಇದರಲ್ಲಿ ದುಡ್ಡು ನಿಲ್ತಿರ್ಲಿಲ್ಲ, ಎಷ್ಟೇ ಹಾಕಿದ್ರೂ ಅದು ಒಂಥರ ಅದೇನೋ ಒಂಥರ ಜಾಸ್ತಿ ಆ ಥರನೇ ಆಗ್ತಿರ್ಲಿಲ್ಲ. ಏನೋ ಒಂಥರ ಕಿರಿಕಿರಿ ಅನ್ಸೋದು ನಂಗೆ. ಮೊದಲೆಲ್ಲ ನಾನು ಇದರಲ್ಲೇ ಆಗ್ತಾ, ಆಮೇಲೆ ಇದನ್ನು ಬಿಟ್ಬಿಟ್ಟು ನಾನು ಚಿಕ್ಕದು ಎರಡು ಹೊಸ ಬಾಕ್ಸನ್ನು, ಅಂದರೆ ಬಾಕ್ಸು ಮನೆಗೆ ತರುವಾಗ ಹೊಸ ಬಾಕ್ಸನ್ನು ಎರಡು, ಅದರಲ್ಲಿ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಈ ತಿಂಗಳು ನೋಡೋಣ ಅಂದ್ಬಿಟ್ಟು ದೊಡ್ಡ ಡಬ್ಬಿ ಇಟ್ಟೆ. ಜಾಸ್ತಿ ಮಾಡಬೇಕು ಅಂತಲೂ, ಹಿಂದಿನ ತಿಂಗಳಿಗಿಂತನೇ ಈ ತಿಂಗಳು ಜಾಸ್ತಿ ಅರ್ನಿಂಗ್ಸ್ ಮಾಡಬೇಕು ಅಂತಲೂ ಆಸೆಯಿಂದನೂ ದೊಡ್ಡ ಡಬ್ಬಿ ಇಟ್ಟೆ. ಆದರೆ ಅದೆಲ್ಲ ಸುಳ್ಳಾಯಿತು. ಹೇಳಕ್ಕೆ ಬರಲ್ಲ, ಈ ಎರಡು ಹಿಂದಿನ ತಿಂಗಳಿಗಿಂತನೂ ಕಮ್ಮಿನೂ ಇರ್ಬೋದು, ಜಾಸ್ತಿನೂ ಇರ್ಬೋದು. ಆದರೆ ಅದು ಯಾಕೆ, ಏನು ಕಾರಣ ಅಂತ ನಾನು ಹೇಳ್ತೀನಿ. ಈ ರೀತಿ ಅನುಭವಗಳು ನಿಮಗೂ ಆಗಿರುತ್ತೆ. ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳ್ಕೊತ ಬಂದಿದ್ದೀನಿ. ನನ್ನ ಪ್ರತಿದಿನದ ವಿಡಿಯೋಲೂ ಸಹಿತ ಪ್ರತಿದಿನ ಏನಾಗತ್ತೆ ಅನ್ನೋದ್ರ ಬಗ್ಗೆನೂ ನಾನು ಹೇಳ್ಕೊತ ಹೇಳ್ಕೊತ ಬಂದಿದ್ದೀನಿ. ಗೊತ್ತಿರುತ್ತೆ ತುಂಬ ಜನಕ್ಕೆ, ರೆಗ್ಯುಲರ್ ನಮ್ಮ ವಿಡಿಯೋ ನೋಡೋರಿಗೆ ಗೊತ್ತಿದ್ದೇ ಇರುತ್ತೆ. ಆದರೂ ಸಹಿತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ನಾನು ಕೀ ಒಂದು ಓಪನ್ ಮಾಡಿಟ್ಟಿದ್ದೆ. ಆದರೆ ಇದರಲ್ಲಿ ಅಮೌಂಟನ್ನು ನೋಡಿರಲಿಲ್ಲ ಎಷ್ಟಿದೆ ಅಂತ ಹೇಳ್ಬಿಟ್ಟು. ನನ್ನ ಅನಿಸಿಕೆ ಇದು ಫುಲ್ಲು ತುಂಬಬೇಕು ಅಂತಲೇ ಇತ್ತು, ಆದರೆ ಅದಾಗಲಿಲ್ಲ. ಯಾಕೆಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಎಷ್ಟಿದೆ ಅಂತ ಹೇಳ್ಬಿಟ್ಟು ಲೆಕ್ಕ ಮಾಡೋಣ. ಈ ವಿಡಿಯೋದಲ್ಲೇ ಹೇಳ್ತೀನೋ ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನೋ ಗೊತ್ತಿಲ್ಲ. ವಿಡಿಯೋ ತುಂಬ ಲಾಂಗ್ ಆದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನನ್ನ ಅನಿಸಿಕೆ ಇದು ಫುಲ್ಲು ತುಂಬಬೇಕು ಅಂತ ದೊಡ್ಡ ಬಾಕ್ಸ್ ಇಟ್ಟೆ. ಆದರೆ ಈ ತಿಂಗಳು ಅದು ಏನೇನೋ ಆಗೋಯ್ತು. ಅದು ಏನಾಯಿತು ಅಂತ ನಾನು ವಿಡಿಯೋ ಅಂದರೆ ದುಡ್ಡು ಎಣಿಸ್ತಾ ಎಣಿಸ್ತಾ ನಿಮ್ಮ ಹತ್ರ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ನಾನು ಮೊದಲೇ ಹೇಳ್ದಾಗೇ 1ನೇ ತಾರೀಕೇ ನಿಮಗೆ ನನ್ನ ನವಂಬರ್ ತಿಂಗಳ ಅರ್ನಿಂಗ್ಸ್ ಹೇಳಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಒಂದು ಬೇಜಾರಿತ್ತು, ಯಾಕಂದರೆ ಕೆಲವರು ಅಮೌಂಟನ್ನು ಕೊಡಬೇಕಿತ್ತು, ಕೊಟ್ಟಿರಲಿಲ್ಲ. ಹಾಗಾಗಿ ಬರಬೇಕಾಗಿರೋ ಅಮೌಂಟು ತುಂಬ ಇತ್ತು. ಹಾಗಾಗಿ ನನಗೆ ವಿಡಿಯೋ ಮಾಡೋದಕ್ಕೆ ಮನಸ್ಸಿರಲಿಲ್ಲ. ಆದರೂ ಸಹಿತ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಷ್ಟಾದರೂ ನಾನು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡೆ. ಆದರೆ ನನಗೆ ಸ್ವಲ್ಪ ಅನಿವಾರ್ಯ ಕಾರಣದಿಂದ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ. ಆದ್ದರಿಂದ ಸ್ವಲ್ಪ ವಿಡಿಯೋ ಲೇಟಾಗಿ ಬಂತು. ಫ್ರೆಂಡ್ಸ್, ಈ ನಮ್ಮಂಥ ಟೈಲರ್ಗಳು ಕಷ್ಟ ಯಾರಿಗೆ ಹೇಳೋದು ಅಂತಲೇ ಗೊತ್ತಾಗಲ್ಲ. ಯಾಕಂದರೆ ಇವತ್ತು ಬ್ಲೌಸನ್ನು ಹೊಲಿಸ್ಕೊಂಡ್ರೆ ಅದಕ್ಕೆ ಅಮೌಂಟ್ ಕೊಡೋದು ಇನ್ಯಾವಾಗಲೂ ಆಗುತ್ತೆ. ಅದರಲ್ಲಿ 10 ಜನ ಬ್ಲೌಸ್ ಹೊಲಿಸ್ಕೊಂಡ್ರೆ 5 ಜನ ಕರೆಕ್ಟಾಗಿ ಅಮೌಂಟನ್ನು ಕೊಟ್ಟಿರ್ತಾರೆ, ಇನ್ನು 5 ಜನ ಲೇಟಾಗಿ ಕೊಟ್ಟಿರ್ತಾರೆ. ಹಾಗಾಗಿ ನನಗೆ ಈ ತಿಂಗಳ ಅಮೌಂಟು ಇನ್ನೂ ಸಹ ಬರಬೇಕಾಗಿದೆ. ಅದರಲ್ಲೂ ಸಹಿತ ನಾನು ಇದರಲ್ಲಿ 1 ರೂಪಾಯಿ ತೆಗಿಬಾರ್ದು ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ಇದರಲ್ಲಿ ಅಮೌಂಟನ್ನು ತೆಗೆದಿದ್ದೀನಿ. ಎಷ್ಟು ಅಮೌಂಟು ಯಾವುದಕ್ಕೆ ತೆಗೆದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಫ್ರೆಂಡ್ಸ್. ಮತ್ತು ನಮ್ಮಂಥ ಮಿಡಿಲ್ ಕ್ಲಾಸು ಈಗ ಜೀವನ ಹೇಗಿರುತ್ತೆ ಅಂದರೆ, ನಮಗೆ ಅಮೌಂಟ್ ಬಂದ ತಕ್ಷಣ ಆ ಅಮೌಂಟಿಗೆ ಕರೆಕ್ಟಾಗಿ ಕಮಿಟ್ಮೆಂಟ್ ಇರುತ್ತೆ. ಇನ್ನೂ ಸಹಿತ ಸಾಲ ಮಾಡಬೇಕಾಗಿರುತ್ತೆ, ಅಷ್ಟೊಂದು ಕಮಿಟ್ಮೆಂಟ್ಗಳಿರುತ್ತೆ. ಯಾಕಂದರೆ ಎಲ್ಲ ಜವಾಬ್ದಾರಿಗಳು ನಮ್ಮ ತಲೆ ಮೇಲಿದ್ದಾಗ ಆ ರೀತಿ ಆಗತ್ತೆ. ಹಾಗೆ ನನ್ನ ಥರ ಪರಿಸ್ಥಿತಿನೇ ಎಲ್ಲರಿಗೂ ಇರಲ್ಲ ಅಂದ್ಕೊಳ್ತೀನಿ. ಎಷ್ಟೋ ಲೇಡೀಸಿಗೆ ಅವರು ದುಡ್ದಿರೋ ಅಂಥ ದುಡ್ಡು ಅವ್ರ ಖರ್ಚಿಗೆ ಇರುತ್ತೆ. ಆದರೆ ನಂದು ಹಾಗಿಲ್ಲ, ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇರೋದ್ರಿಂದ ನಾನು ಎಷ್ಟೇ ಅಮೌಂಟು ಇದು 50,000 ನಾನು ತಿಂಗಳಿಗೆ ದುಡಿದ್ರೂ ಸಹಿತ 50,000ಕ್ಕೂ ಸಹಿತ ಕಮಿಟ್ಮೆಂಟ್ ರೆಡಿಯಾಗಿ ಇರುತ್ತೆ. ಆ ರೀತಿ ಇದೆ ನನಗೆ. ಇನ್ನು ಯಾವಾಗ ನಾನು ಬಟ್ಟೆ ಹೊಲಿದಿರೋ ಅಂಥ ದುಡ್ಡು ನನ್ನ ಹತ್ರನೇ ಇರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಇದೇ ಅಮೌಂಟಲ್ಲಿ ಗುಬ್ಬಚ್ಚಿ ಥರ ಸ್ವಲ್ಪ ಸ್ವಲ್ಪನೇ ಉಳಿಸ್ಬಿಟ್ಟು ಕೆಲವೊಂದು ಗೋಲ್ಡ್ ಸೇವಿಂಗ್ಸ್ ಮಾಡಿದ್ದೀನಿ, ಹಾಗೆ RDಗಳನ್ನು ಕಟ್ಕೊಂಡಿದ್ದೀನಿ. ಅಷ್ಟು ಬಿಟ್ಟರೆ ನನಗೆ ಜಾಸ್ತಿ ಸೇವಿಂಗ್ಸ್ ಇವಾಗಂತೂ ಮಾಡೋಕ್ಕಾಗ್ತಿಲ್ಲ, ಮುಂದೇನೋ ಗೊತ್ತಿಲ್ಲ. ಹೀಗಿದೆ ನನ್ನ ಒಂದು ಪರಿಸ್ಥಿತಿ. ಆದ್ದರಿಂದ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ತಿಂಗಳ ಪೂರ್ತಿ ಈ ರೀತಿ ಅಮೌಂಟನ್ನು ಹಾಕ್ಬಿಟ್ಟು ನಿಮಗೆ ಅರ್ನಿಂಗ್ಸ್ ಎಷ್ಟಾಗಿದೆ ಅಂತ ಹೇಳ್ತೀನಿ. ಪ್ರತಿಯೊಬ್ಬರು ಟೈಲರು ಅಂದರೆ ಲೇಡೀಸ್ ಟೈಲರ್ ಮನೆಯಲ್ಲಿ ಹೊಲಿತೀರಿ, ಶಾಪಲ್ಲಿ ಹೊಲಿತೀರಿ, ಈ ರೀತಿ ಮಾಡಿ ತುಂಬಾ ಒಂದು ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಈ ದುಡ್ಡು ಪೂರ್ತಿ ಖರ್ಚಾದರೂ ಪರವಾಗಿಲ್ಲ. ಈಗ ನನಗೆ ಫ್ರೆಂಡ್ಸ್, ನಾನು ವೇಸ್ಟಾಗಿ ಬಟ್ಟೆ ತಗೊಂಡು ಅಥವಾ ನನ್ನ ಕೆಲವೊಂದು ನೀಡ್ಸ್ಗಳನ್ನು ತಗೊಂಡು ನಾನು ಖರ್ಚು ಮಾಡೋದಿಲ್ಲ. ಆದರೆ ನನಗೆ ಖರ್ಚಾಗೋದು ಮನೆಗೆ ಮತ್ತು ಫ್ಯಾಮಿಲಿಗೆ, ಮಕ್ಕಳಿಗೆ ಹೊರತು ಬೇಡದೇ ಇರೋ ವಸ್ತುಗಳು ತಗೊಂಡು ನಾನು ಈ ದುಡ್ಡನ್ನು ಖರ್ಚು ಮಾಡೋದಿಲ್ಲ. ನಾನು ಕೆಲವೊಂದು ಕಾರಣಗಳಿಗೆ ಸ್ವಲ್ಪ ಕಮಿಟ್ಮೆಂಟ್ ಅಂದರೆ ಸಾಲಗಳನ್ನು ಮಾಡ್ಕೊಂಡಿದ್ದೀನಿ. ಎಜುಕೇಷನ್ ಆಗಿರ್ಬೋದು ಅಥವಾ ಇನ್ನು ಕೆಲವು ಸಮಸ್ಯೆಗಳು ಬಂದೇ ಬರುತ್ತಲ್ಲ, ಅದಕ್ಕೆ ಅದನ್ನು ನಾನು ಕಟ್ಬಿಟ್ಟು ಮತ್ತು ಮನೆ ಖರ್ಚುಗಳಿಗೆಲ್ಲ ನೋಡಿಕೊಂಡು ನಾನು ತಿಂಗಳ ಪೂರ್ತಿ ಈ ಅಮೌಂಟನ್ನು ನಾನು ಖರ್ಚು ಮಾಡ್ತೀನಿ. ಅದು ಬಿಟ್ಟರೆ ನಾನು ವೇಸ್ಟಾಗಿ ಬಟ್ಟೆ ತಗೊಂಡು ಇನ್ನೇನೋ ನನಗೆ ಕಣ್ಣಿಗೆ ಕಂಡಿದ್ದೆಲ್ಲ ವಸ್ತುಗಳನ್ನು ತಗೊಂಡು ದುಡ್ಡನ್ನು ವೇಸ್ಟ್ ಮಾಡೋದಿಲ್ಲ. ನಾವು ಬಟ್ಟೆ ತಗೊಳ್ಳೋದು ತುಂಬ ಕಡಿಮೆ, ಮಕ್ಕಳಿಗೂ ಸಹ ಬಟ್ಟೆ ಕೊಡಿಸೋದು ತುಂಬಾ ಕಡಿಮೆ. ಈಗ ಹೇಗಂದರೆ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ನಾವು ಈಗ ಖರ್ಚನ್ನು ಕಡಿಮೆ ಮಾಡ್ಕೊಳ್ತೀವಿ. ಹಾಗಂತ ನಮ್ಮ ಆಸೆ ಆಕಾಂಕ್ಷೆಗಳು ಅಂದರೆ ಈಗ ನೀವು ಈ ಟೈಮಲ್ಲಿ ಬಟ್ಟೆ ತಗೊಳ್ದಿದ್ರೆ, ಒಳ್ಳೊಳ್ಳೆ ವಸ್ತುಗಳನ್ನು ತಗೊಳ್ದಿದ್ರೆ ಹೇಗೆ, ನಮಗೆ ಎಷ್ಟು ಅಗತ್ಯ ಇದೆಯೋ, ನಮಗೆ ಕೆಲವೊಂದು ವಸ್ತುಗಳು ಇಲ್ಲದೆ ಇರೋದಕ್ಕೆ ಆಗಲ್ಲ. ಆ ಥರ ತುಂಬ ಎಕ್ಸಾಂಪಲ್ಗಳಿದ್ದಾವೆ. ಅಂಥ ವಸ್ತುಗಳನ್ನು ಮಾತ್ರ ನಾನು ತಗೊಂಡು ಬೇಡದೇ ಇರೋ ವಸ್ತುಗಳನ್ನು ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ಹೇಗಂದರೆ ಇವತ್ತು ನಿಮಗೆ ತಗೋಬೇಕು ಅಂತ ಹೇಳಿ ಅನಿಸಿರೋ ವಸ್ತುಗಳನ್ನ 2 ದಿನ ಮುಂದೆ ಹಾಕಿ, ಆಗ ಆ ವಸ್ತುಗಳ ಬೆಲೆ ನಿಮಗೆ ಇದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಆಗ ನೀವು ಆ ವಸ್ತುಗಳನ್ನು ತಗೊಳ್ಳಿ. ಫ್ರೆಂಡ್ಸ್, ಈಗ ನೋಡಿ, ನಾನು 1ನೇ ತಾರೀಕೆ ಈ ದುಡ್ಡನ್ನು ನೋಡಿಬಿಟ್ಟು ನನ್ನ ಎಷ್ಟು ಖರ್ಚುಗಳಿದೆ, ತಿಂಗಳ ಪೂರ್ತಿಗೆ ನನಗೆ ಎಷ್ಟು ಅಮೌಂಟ್ ಬೇಕು ಅನ್ನೋದನ್ನು ಫಸ್ಟ್ ಎತ್ತಿಟ್ಕೊಂಡು, ಮತ್ತು ಅದರಲ್ಲಿ ನಾನು ಎಷ್ಟು ನನಗೆ ಸೇವಿಂಗ್ಸ್ ಮಾಡಬೇಕು ಅನ್ನೋದನ್ನು ಸಹಿತ ಎತ್ತಿಟ್ಕೊಂಡು ಉಳಿದಿರೋ ದುಡ್ಡನ್ನು ನಾನು ಖರ್ಚು ಮಾಡ್ತೀನಿ. ಈ ರೀತಿ ಇರುತ್ತೆ. ನಾವು ಎಲ್ಲ ಅಮೌಂಟು ಖರ್ಚಾದಮೇಲೆ ಉಳಿಸ್ತೀವಿ ಅಂತಂದರೆ ಆಗಲ್ಲ. ಈಗ ಬಂದಿರೋ ಅಮೌಂಟಲ್ಲೇ ನಾವು 1,000ನ ಉಳಿತಾಯ ಅಂತಲೇ ಎತ್ತಿ ಇಟ್ಕೊಂಡ್ರೆ ಮತ್ತು ಆಮೇಲೆ ಅದೇನಾದರೂ ಎಮರ್ಜೆನ್ಸಿ ಬೇಕು ಅಂದರೆ ತಕ್ಕೊಂಡ್ರಾಯ್ತು, ಇಲ್ಲಾಂದರೆ ಅದನ್ನು ಉಳಿತಾಯಕ್ಕೆ ಹಾಕ್ಬೋದು. ಆ ರೀತಿ ಮಾಡ್ಕೊಳ್ಳಿ. ಯಾರೆಲ್ಲ ಈಗ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ, ಆ ವಿಡಿಯೋ ನೋಡಿಬಿಟ್ಟು ನೀವು ತಿಂಗಳ ತಿಂಗಳ ಈ ರೀತಿ ದುಡ್ಡನ್ನು ಇಟ್ಬಿಟ್ಟು ಒಂದು ಸತಿ ನೀವು ಎಣಿಸ್ಬಿಟ್ಟು ಖರ್ಚುಗಳನ್ನು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಇದುವರೆಗೂ ಯಾರೂ ನನಗೆ ಕಮೆಂಟ್ ಮಾಡಿಲ್ಲ, ಅಕ್ಕ ನಾವು ಇದೇ ರೀತಿ ಮಾಡ್ತೀವಿ ಅಂತ. ಗೊತ್ತಿಲ್ಲ, ಈ ವಿಡಿಯೋಕ್ಕಾದರೂ ನೀವು ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇದು ನೋಡಿ, ಈಗಿನ ಒಂದು ಜನ್ರೇಷನ್ನಲ್ಲಿ ಎಷ್ಟು ದುಡ್ಡಿದ್ರೂ ಸಹಿತ ದುಡ್ಡಿನ ಮೌಲ್ಯ ಕಡಿಮೆನೇ. ಯಾಕಂದರೆ ಮೊದಲೆಲ್ಲ ನಮ್ಮ ಅಜ್ಜಿ ತಾತ ಹೇಳೋರು, ನಾವು 10 ರೂಪಾಯಿ 20 ರೂಪಾಯಿ ಒಯ್ದರೆ ಚೀಲ ತುಂಬ ವಸ್ತುಗಳನ್ನು ತರ್ತಿದ್ವಿ, ಮನೆಗೆ ಏನು ಬೇಕೋ ಅದನ್ನು ತರ್ತಿದ್ವಿ. ಆದರೆ ಈಗ ಚೀಲ ತುಂಬ ದುಡ್ಡು ಒಯ್ದುಬಿಟ್ಟು ನಾವು ಬೊಗಸೆಯಷ್ಟು ನಾವು ವಸ್ತುಗಳನ್ನು ತರೋ ಒಂದು ಕಾಲ ಇದೆ. ಹಾಗಾಗಿ ಈಗ ದುಡ್ಡಿನ ಮೌಲ್ಯ ಕಡಿಮೆ ಇದೆ, ದುಡ್ಡು ನಮಗೆ ಜಾಸ್ತಿನೇ ಬೇಕು, ಎಷ್ಟಿದ್ರೂ ಸಾಲಲ್ಲ. ಒಬ್ಬ ವ್ಯಕ್ತಿ ಕೈಯಲ್ಲಿ 50,000 ಕೊಟ್ಟರು ಸಹಿತ ಅದಕ್ಕೆ ಖರ್ಚು ಈ ದಾರಿ ಹೇಗೆ ಹುಡುಕಬೇಕು ಅಂತ 5 ನಿಮಿಷದಲ್ಲೇ ಸಿಕ್ಬಿಡತ್ತೆ. ಯಾಕಂದರೆ ಈಗ ಕೈಯಲ್ಲಿ ಮೊಬೈಲು, ಕಣ್ಣಿಗೆ ಕಂಡಿರೋ ವಸ್ತುಗಳು, ಈ ರೀತಿ ತುಂಬ ದೂರದಲ್ಲಿ ವಸ್ತುಗಳು ಇಲ್ಲ. ನಮಗೆ ಬೇಕಾಗಿರೋ ವಸ್ತುಗಳು ಆರಾಮಾಗಿ ನಾವು ಬೇಕು ಅನ್ನಿಸ್ದಾಗ ಕೈಯಲ್ಲಿ ದುಡ್ಡಿದ್ದಾಗ ತಗೊಳ್ಳೋ ಅಂತಹ ಒಂದು ಕಾಲ ಇದು ಅಂತಲೇ ಹೇಳ್ಬೋದು. ಹಾಗಾಗಿ ನಾ ಹೇಳೋದು, ನಮಗೆ ಇಷ್ಟಪಟ್ಟಿರೋ ವಸ್ತುಗಳು, ಅಗತ್ಯ ಇರೋ ವಸ್ತುಗಳೆಲ್ಲ ತಗೋಬಾರ್ದು ಅಂತಲ್ಲ, ತುಂಬ ಅಗತ್ಯ ಇರುವಂಥ ವಸ್ತುಗಳನ್ನು ತಗೊಳ್ಳೇಬೇಕಾಗತ್ತೆ. ಇದು ಹೋದ ತಿಂಗಳದು, ಇದು 26,350 ಹೋದ ತಿಂಗಳು, 18,000 ಚಿಲ್ಲರೆ ಬಂದಿರೋದು ಅದರ ಹಿಂದಿನ ತಿಂಗಳು. ಈ ತಿಂಗಳಲ್ಲಿ ಎಷ್ಟು ಆಗಿದೆ ಅಂತ ಹೇಳಿ ನೋಡೋಣ. ಹಾಗೆ ನೆಕ್ಸ್ಟು ಬರೋದೇ ಹೊಸ ವರ್ಷ, ಹೊಸ ವರ್ಷದ ದಿನ ನಾನು ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತ ಹೇಳಿ ನಿಮಗೆ ಹೇಳ್ತೀನಿ. ಯಾಕಂದರೆ ಫ್ರೆಂಡ್ಸ್, ನಾವು ಈ ರೀತಿ ನಾವು ಎಷ್ಟು ಖರ್ಚು ಮಾಡ್ತೀವಿ, ಎಷ್ಟು ಅರ್ನಿಂಗ್ಸ್ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಯಾಕಂದರೆ ನಾವು ಟೈಲರಿಂಗ್ ಮಾಡ್ತಾ ಇರಲಿ, ಅಥವಾ ಹುಕ್ಸು ರಿಂಗ್ಸು ಮಾಡ್ತಾ ಇರಲಿ, ಕುಚ್ಚಾಕ್ತಾ ಇರಲಿ, ಅಥವಾ ಫ್ರೆಂಡ್ಸ್, ನಾನು ಹೋದ ತಿಂಗಳು ಹೇಳಿದ್ದೆ ನೆಕ್ಸ್ಟ್ ತಿಂಗಳು ಇದಕ್ಕಿಂತ ಜಾಸ್ತಿ ಅಮೌಂಟ್ ಅರ್ನಿಂಗ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅದು ಏನಾಯಿತು ಅಂದರೆ, ನಾನು ಒಂದು ಮಿಷನ್ ತಗೊಂಡೆ, ನಿಮಗೆ ಅದು ನಾನು ವಿಡಿಯೋ ಹಾಕಿದ್ದೀನಿ. ಹೇಗಂತಂದರೆ, ಒಂದು ಮಿಷನ್ನು ಅದಕ್ಕೆ 8,000 ಅಂತ ಹೇಳಿದ್ರು. ಮತ್ತು ಅದಕ್ಕೆ ಮೋಟ್ರೇನೂ ಹಾಕ್ಸಿಲ್ಲ, ಹೈ ಸ್ಪೀಡ್ ಮಿಷನ್ನೇ, ಆದರೆ 8,000. ಆದರೆ ನಾನು ಅದಕ್ಕೆ 2,000 ಕಟ್ಬಿಟ್ಟು ಕಂತಲ್ಲಿ ತಂದೆ ಅಂತ ಹೇಳಿ ಹೇಳಿದ್ದೆ. ಆದರೆ ಆಮೇಲೆ ಏನಾಯಿತು ಅಂತಂದರೆ, ನಾವು ಕಂತು ಮುಗಿಯೋ ಅಷ್ಟರೊಳಗೆ 2,000 ಎಕ್ಸ್ಟ್ರಾ ಆಗಿರುತ್ತೆ, ಅಲ್ಲಿಗೆ 10,000 ಆಗುತ್ತೆ. ಅದಕ್ಕೋಸ್ಕರ ನನಗೆ ಆ ರೀತಿ ಹೇಳಿದರು. ನನಗೆ ಅನ್ನಿಸ್ತು ಅದು ಸುಮ್ಮನೆ ವೇಸ್ಟು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು 2,000 ಕೊಟ್ಟಿದ್ದೆ. ಇನ್ನು ಉಳ್ಕಿರೋಂತಹ ಅಮೌಂಟನ್ನು ನಾನು ನನ್ನ ಈ ಸೇವಿಂಗ್ಸ್ ಮಾಡ್ತಿದ್ನಲ್ಲ, ಇದರಲ್ಲೇ ಒಂದು 2-3 ದಿನ ನಾನು ಅಮೌಂಟನ್ನು ಬಾಕ್ಸಿಗೆ ಹಾಕ್ದೇನೆ ಅವು ದುಡ್ಡನ್ನು ಕೊಟ್ಟೆ. 6,000 ಅನಿಸುತ್ತೆ, 6,000ನ ಕೊಟ್ಟೆ. ನನಗೊಂದು ಮದುವೆ ಆರ್ಡ್ರು ಬ್ಲೌಸ್ ಬಂದಿತ್ತು, ಅದನ್ನು ಹೊಲಿದು ಅದರಲ್ಲಿ ಬಂದಿರೋಂಥ ದುಡ್ಡನ್ನು ಈ ಮಿಷನಿಗೆ ಕೊಟ್ಬಿಟ್ಟೆ. ಇಲ್ಲಾಂದಿದ್ರೆ ಅದು 6,000 ಸೇರಿ ಇನ್ನೂ ಜಾಸ್ತಿ ಆಗ್ತಿತ್ತು. ಹಾಗೆಯೇ ಒಬ್ಬಳು ಕಸ್ಟಮರು ಬ್ಲೌಸ್ ಹೊಲ್ಸ್ಕೊಂಡು 700 ರೂಪಾಯಿ ಕೊಡಬೇಕಾಗಿತ್ತು. ಅವಳು ಬ್ಲೌಸನ್ನು ನಾವು ಕೊಟ್ಟು ಮನೆಗೆ ತೊಗೊಂಡು ಹೋಗಿ ನಾಟಕ ಮಾಡಿ ದುಡ್ಡೇ ಕೊಟ್ಟಿಲ್ಲ, ಈ ರೀತಿ ಮಾಡಿದ್ಲು. ಮತ್ತು ಈ ತಿಂಗಳು ಹೊಲ್ದಿರೋಂಥ ಬ್ಲೌಸ್ಗಳ ದುಡ್ಡು ತುಂಬ ದುಡ್ಡು ಬರಬೇಕು, ಹೆಚ್ಚು ಕಡಿಮೆ ಅಂತಂದರೆ ಒಂದು 4,000 ರಿಂದ 5,000 ರೂಪಾಯಿ ಅಮೌಂಟ್ ಬರಬೇಕು. ಅದು ನೆಕ್ಸ್ಟ್ ತಿಂಗಳಿಗೆ ಕೌಂಟ್ ಆಗುತ್ತೆ, ಕೊಡ್ತಾರೆ. ಕೆಲವರು ಹಾಗೇನೆ ನೋಡಿ, 6 ತಿಂಗಳಾಗಿದೆ, ಒಬ್ಬರು ಬ್ಲೌಸ್ 1,000 ದುಡ್ಡು ಕೊಡಬೇಕು, ಅವರು ಸಹಿತ ಇನ್ನೂ ತಂದು ಕೊಟ್ಟಿಲ್ಲ, ಅದು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಈ ರೀತಿ ನಾವು ಕೆಲಸ ಅಂತೂ ಮಾಡಿರ್ತೀವಿ, ನಮಗೆ ದುಡ್ಡಂತೂ ಬರೋದು ಅದು ಇವತ್ತು ಹೊಲ್ದು ಕೊಟ್ಟರೆ ಇನ್ನು ಯಾವತ್ತೋ ಬರುತ್ತೆ. ಈ ಸಮಸ್ಯೆನ ಪ್ರತಿಯೊಬ್ಬರು ಟೈಲರು ಎದುರಿಸ್ತಾ ಇರ್ತಾರೆ.
ಈ ರೀತಿ ಆಯಿತು ನೋಡಿ. ಈಗ ಹೊಲಿಸ್ಕೊಂಡು ಎಲ್ಲ ಸರಿ ಇದೆ, ಮನೆಗೆ ಹೋಗಿ ಹಾಕಿ ನೋಡಿ ಸರಿ ಇಲ್ಲ ಅಂಥೇಳಿ ಅಮೌಂಟನ್ನು ಕೊಟ್ಟಿಲ್ಲ. ತುಂಬ ದೊಡ್ಡ ಜಗಳನೇ ಮಾಡಿಬಿಟ್ರು. ಮತ್ತು ನಾವು ಮಾಡ್ಬೋದಿತ್ತು ಅದು, ಆದರೆ ಅವರಿಗೂ ನಮಗೂ ಸಮ ಇರೋದಿಲ್ಲ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಇರಲಿ, ನಮ್ಮ ದುಡ್ಡು, ನಾವು ಇಷ್ಟು ಕಷ್ಟಪಟ್ಟು ಹೊಲ್ದಿರೋದು ಆ ದೇವ್ರಿಗೆ ಗೊತ್ತು, ಅದು ಅವ್ರಿಗೆ ಇನ್ನೊಂದು ಸತಿ ಗೊತ್ತಾಗತ್ತೆ. ನಾವು ಜೂನ್ ತಿಂಗಳಲ್ಲಿ ಹೊಲಿಸಿರೋ ಬಟ್ಟೆ ದುಡ್ಡು ಜನವರಿ, ಈಗ ನವಂಬರ್ ತಿಂಗಳಲ್ಲಿ ಇನ್ನೊಂದು ಬ್ಲೌಸ್ ಕೊಟ್ಬಿಟ್ಟು ಎರಡು ಬ್ಲೌಸಿನ ದುಡ್ಡು ಸೇರಿ 700 ರೂಪಾಯಿ ಹೇಳಿದ್ದು. ಆ ಬ್ಲೌಸ್ ಅಂತೂ ಹಾಕಿ ಹಾಳು ಮಾಡಿ ಹರಿದೋಗೋ ರೀತಿ ಆಗಿದೆ. ಇದ್ರದ್ದು ದುಡ್ಡು ಕೊಡಬೇಕಾಗತ್ತೆ, 700 ರೂಪಾಯಿ ಕೊಡಬೇಕಾಗತ್ತಲ್ಲ ಅಂದ್ಬಿಟ್ಟು ಆ ಥರ ನಾಟಕ ಮಾಡಿದ್ರು. ನಮ್ಮ ಹತ್ರ ಬಂದು ತೋರಿಸೂ ಇಲ್ಲ, ಹಾಕೂ ಇಲ್ಲ, ಏನೂ ಇಲ್ಲ. ಮನೇಲೇ ಕೂತ್ಕೊಂಡು ಕೂಗ್ಬಿಟ್ಟು ಅಮೌಂಟ್ ಕೊಟ್ಟಿಲ್ಲ. 700 ರೂಪಾಯಿ ಅಮೌಂಟೇ ಬರಬೇಕಿತ್ತು. ತುಂಬ 2-3 ದಿನ ತುಂಬಾ ಬೇಜಾರಾಯಿತು ನನಗೆ. ಅಷ್ಟು ಕಷ್ಟಪಟ್ಟು ಸ್ಟಿಚ್ ಮಾಡಿ, ಅವ್ರು ಹೇಳಿರೋ ಡಿಸೈನನ್ನೇ ಸ್ಟಿಚ್ ಮಾಡಿ, ಆಮೇಲೆ ಅದಲ್ಲ ಇದಲ್ಲ ಇದಲ್ಲ ಅದಲ್ಲ ಅಂತ ಹೇಳಿದ್ರು. ಈ ರೀತಿ ತುಂಬ ಜನ ಟೈಲರ್ಸಿಗೆ ಆಗಿರುತ್ತೆ. ಈಗ ನೋಡಿ, ನಾವು ಈ ಥರ ಒಂದು ಹಳ್ಳಿನೂ ಅಲ್ಲ ಸಿಟಿನೂ ಅಲ್ಲ ನಮ್ಮೂರು, ಹಳ್ಳಿಗೆ ಹಳ್ಳಿನೂ ಅಲ್ಲ ಸಿಟಿಗೆ ಸಿಟಿನೂ ಅಲ್ಲ, ಆ ರೀತಿ ಇರುತ್ತೆ. ಟೈಲರ್ಸ್ ಅಂತೂ ತುಂಬ ಜನ ಇದ್ದಾರೆ. ಅವ್ರುಗಳ ಮಧ್ಯೆ ನಾವು ಮನೇಲಿ ಸ್ಟಿಚ್ ಮಾಡ್ತೀವಿ ಅಂದಾಗ, ಪೇಟೆ ಟೈಲರ್ಗಳಿಗಿಂತನೂ ಕಡಿಮೆ ಅಮೌಂಟನ್ನು ತಗೊಳ್ಳೇಬೇಕಾಗುತ್ತೆ. ಇಲ್ಲಾಂದರೆ ಯಾರೂ ಬರೋದಿಲ್ಲ. ನಾವು ಎಷ್ಟೇ ಚೆನ್ನಾಗಿ ಅವ್ರು ಹೇಳ್ದಂಗೆ ಸ್ಟಿಚ್ ಮಾಡಲಿ, ನಿಜವಾಗ್ಲೂ ನಾನು ಅಂದ್ಕೊಂಡಿರೋ ಪ್ರಕಾರ ನಾವು ಬೇರೆ ಬೇರೆ ಪ್ಯಾಟರ್ನಲ್ಲಿ ಸ್ಟಿಚ್ ಮಾಡೋದು ಇಲ್ಲಿ ನಾವೇ ಮತ್ತು ಬಿಟ್ಟರೆ ಅಂದರೆ ಬರೀ ರೌಂಡ್ ನೆಕ್ ಹೊಲಿದ್ಬಿಟ್ಟು ಹಾಗೇನೆ ಕ್ಯಾನ್ವಾಸ್ ಹಾಕ್ತೇನೆ ಹೊಲ್ದು ಕೊಡ್ತಾರೆ. ಆದರೂ ಡಿಮ್ಯಾಂಡ್ ಇರೋದು ಅಂಗಡಿಗಳಲ್ಲಿ ಬಟ್ಟೆ ಹೊಲಿಯೋರಿಗೆ, ಮನೆಯಲ್ಲಿ ಹೊಲಿಯೋರಿಗೆ ಒಂದು ಪೈಸೆದು ಬೆಲೆ ಇರೋದಿಲ್ಲ. ನಾನು ಸಹ ನೆಕ್ಸ್ಟ್ ದಿನಗಳಲ್ಲಿ ಅಂಗಡಿ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಆದರೆ ಸ್ವಲ್ಪ ಈಗ ಹೇಗಂದರೆ ಮನೆ ಬಾಡಿಗೆ, ಅಂಗಡಿ ಬಾಡಿಗೆ ಅಂತ ಹೆವಿ ಆಗೋದ್ರಿಂದ ಸ್ವಲ್ಪ, ಮತ್ತು ಯೂಟ್ಯೂಬ್ ವಿಡಿಯೋಗಳನ್ನು ಜಾಸ್ತಿ ಮಾಡೋಕ್ಕಾಗಲ್ಲ ನಾವು ಅಂಗಡಿ ಮಾಡಿದ್ರೆ. ನನಗೆ ಯೂಟ್ಯೂಬು ಅಂತ ಮತ್ತು ಪ್ರತಿದಿನ ನಿಮ್ಗೆ ವಿಡಿಯೋ ಹಾಕಿ ನಿಮ್ಮ ಜೊತೆ ಮಾತಾಡಲಿಲ್ಲ ಅಂದರೆ ನನಗೆ ಸಮಾಧಾನ ಇರಲ್ಲ. ಹಾಗಾಗಿ ಬಂದಷ್ಟು ಅರ್ನಿಂಗ್ಸ್ ಬರಲಿ, ಪರವಾಗಿಲ್ಲ, ಟೆನ್ಷನ್ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ನಾನು ಮನೇಲಿ ಬಟ್ಟೆ ಹೊಲಿತಿದ್ದೀನಿ. ತಂದು ಕೊಟ್ಟೋರ್ ಬಟ್ಟೆನ ನೀಟಾಗಿ ಹೊಲ್ದು ಕೊಡ್ತೀನಿ. ಅದರಲ್ಲೂ ಈ ರೀತಿ ನಾಟಕಗಳನ್ನು ಮಾಡ್ತಾರೆ. ಪರವಾಗಿಲ್ಲ, 700 ರೂಪಾಯಿ ಇಟ್ಕೊಂಡು ಅವರು ಏನಾದರೂ ಅಷ್ಟೊಂದು ಏನು ನೋಡೋಣ ಅಲ್ವಾ ಅಂತ ಹೇಳ್ಬಿಟ್ಟು ದಿನ ಬೆಳಗಾದರೆ ಅವ್ರ ಮುಖ ನಾವು ನೋಡಬೇಕು, ನಮ್ಮ ಮುಖ ಅವ್ರು ನೋಡಬೇಕು. ಆದರೂ ಸಹಿತ ನಾಟಕ ಮಾಡಿಬಿಟ್ರು. ಕೆಟ್ಟ ಕೆಟ್ಟದಾಗಿ ಎಷ್ಟು ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈದರು ಅಂದರೆ, ನಾವು ಅದೇನೋ ಹೇಳ್ತಾರಲ್ಲ, ಕಷ್ಟಪಟ್ಟು ಬಟ್ಟೆ ಹೊಲ್ದು ಕೊಟ್ಟರು ಅವ್ರ ಕಡೆ ನಾವು ಕೆಟ್ಟ ಕೆಟ್ಟ ಮಾತುಗಳಿಂದ ಬೈಸ್ಕೋಬೇಕು. ಅದೆಷ್ಟು ಕೆಟ್ಟ ಭಾಷೆ. ನಮ್ಮ ಯಾಸ್ಮಿನಿಗೂ ಸಹಿತನೂ ಅವಳು ಮಾಡ್ದಿಲ್ಲ ತಪ್ಪಿಗೆ, ಎಂಬ್ರಾಯ್ಡ್ರಿಯವರು ಮಾಡಿರೋ ತಪ್ಪಿಗೆ, ಎಂಬ್ರಾಯ್ಡ್ರಿ ಮಾಡಲಿ ಏನೇ ಅವಳೇ ಮಾಡಿರಲಿ ತಪ್ಪು, ಒಂದು ಈ ಹುಡುಗಿ ಪಾಪ 20-21 ವರ್ಷದ ಹುಡುಗಿ ಇಷ್ಟೆಲ್ಲ ಟೆನ್ಷನ್ ತೊಗೊಂಡು ಬಟ್ಟೆ ಹೊಲ್ದು ಕೊಟ್ಟಿದ್ದಾಳೆ ಅಂತ ಹೇಳಿ ಮುಖಾನೇ ನೋಡಿಲ್ಲ. ಸಣ್ಣದೊಂದು ತಪ್ಪಿಗೆ ಅಸಲು ಬಡ್ಡಿ ಎಲ್ಲ ಸೇರಿ ಅವಳ ಕೈಲಿ ದುಡ್ಡು ಕಿತ್ಕೊಂಡ್ರು. ಹೋದರೆ ಹೋಗಲಿ ಅಂತ ಅವಳು ದುಡ್ಡು 1100 ರೂಪಾಯಿ ಕೊಟ್ಟರೆ ತುಂಬ ಕೆಟ್ಟ ಶಬ್ದಗಳಿಂದ ಬೈದರು. ತುಂಬಾ ಬೇಜಾರುತ್ತೆ. ಅದನ್ನು ಅವಳು ಮನಸ್ಸಿಗೆ ಹಚ್ಕೊಂಡು 2-3 ದಿವಸ ಅದು ಎಷ್ಟು ಬೇಜಾರು ಮಾಡ್ಕೊಂಡ್ಲು ಅಂದರೆ, ಹೀಗೆ ದುಡ್ಡು ಕೊಟ್ಟು ದುಃಖ ಪಡಿ ಅಂತೇಳಿ ಗಾದೆ ಹೇಳ್ತಾರಲ್ಲ, ಆ ರೀತಿ ನಾವು ಬಗ್ತಾ ಹೋದಷ್ಟು ನಮ್ಮನ್ನು ಗುದ್ದುವಂಥವ್ರು ತುಂಬ ಜನ ಇರ್ತಾರೆ. ಅದರಿಂದ ನಾವು ಚೆನ್ನಾಗಿ ಹೊಸ ಹೊಸ ಪ್ಯಾಟ್ರನ್ ತುಂಬ ಚೆನ್ನಾಗಿ ಹೊಲಿದು ಬಿಟ್ಟು ನಾವು ಹೇಳಿರೋ ರೇಟನ್ನು ಕೊಡಬೇಕು ಅವ್ರು. ಅಲ್ಲಿವರೆಗೂ ನಾವು ಬಿಡಬಾರ್ದು ಅನ್ನೋದು ನನಗೊಂದು ಹಠ ಇದೆ. ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಾವು ಅಂದ್ಕೊಂಡಿರೋ ಕೆಲಸ ಮಾಡಬೇಕು. ಅವರಿಗೆ ವರ್ಷಾನುಗಟ್ಲೆ ದುಡ್ಡಿಗೆ ನಿಲ್ಲೋ ಅಂಥ ಟೈಲರ್ ಯಾರು ಸಿಗ್ತಾರೆ ನೋಡೋಣ ಅಲ್ವಾ? ಹಾಗಾಗಿ ಈ ಥರ, ಹಾಗಾಗಿ ಈ ರೀತಿ ಜನದ ಮಧ್ಯೆ ನಾವು ಹೊಲಿದು ಅರ್ನಿಂಗ್ಸ್ ಮಾಡಬೇಕು ಅಂದರೆ ತುಂಬಾ ಕಷ್ಟ ಇದೆ. ಅದೇ ಅಂಗಡಿಗಳಲ್ಲಿ 1000 ರೂಪಾಯಿ ಅನ್ಲಿ ಒಂದು ಬ್ಲೌಸಿಗೆ ಕೊಟ್ಟು ಬರ್ತಾ ಇರ್ತಾರೆ. ಮನೇಲಿ ಅಂದ ತಕ್ಷಣ ಅವರಿಗೆ ಏನೋ ಒಂಥರ ಉದಾಸೀನ. ನಾವು ಅವ್ರಿಗಿಂತಲೇ ಎಫೆಕ್ಟ್ ಜಾಸ್ತಿನೇ ಹಾಕಿಡಬೇಕು. ಹಾಗಂತ ಶಾಪಲ್ಲಿ ಕೆಲಸ ಮಾಡೋರು ಕಡಿಮೆ ಕೆಲಸ ಮಾಡ್ತಾರಂತಲ್ಲ, ಅವರು ಪಾಪ ಕಷ್ಟಪಡ್ತಾರೆ. ಶಾಪ್ ಬಾಡಿಗೆ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಲೈನಿಂಗು ಲೇಸು ಎಲ್ಲ ಹಾಕಬೇಕು. ಅವರು ಬೇರೆ ಕಡೆಯಿಂದ ಬಂದು ಹೊಲಿತಾ ಇರ್ಬೇಕು. ನಾವಾದರೆ ಮನೇಲಿ ಮಕ್ಕಳು ಗಂಡ ಎಲ್ಲ ನೋಡ್ಕೊಳ್ತಾ ಅವ್ರದ್ದೆಲ್ಲ ಊಟ ತಿಂಡಿ ಟೈಮ್ ಟೈಮಿಗೆ ಕೊಟ್ಕೊಳ್ತಾ ನಾವು ಹೊಲಿತೀವಿ. ಅಂದರೆ ಶಾಪಲ್ಲಿ ಕೆಲಸ ಮಾಡೋರು ಪಾಪ ಅವ್ರ ಗಂಡ ಮಕ್ಕಳು ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳನ್ನು ಬಿಟ್ಟು ಬಂದು ಕೆಲಸ ಮಾಡ್ತಾ ಇರ್ತಾರೆ. ನನಗೆ ಯೂಟ್ಯೂಬಲ್ಲೇ ಒಬ್ಬರು ಲಕ್ಷ್ಮಿ ಅಂತೇಳಿ ಫ್ರೆಂಡ್ ಇದ್ದಾರೆ, ಅವರು ಯೂಟ್ಯೂಬ್ ಮಾಡ್ತಾಯಿದ್ರು. ಅವರು ನನಗೊಂದು ದಿವಸ ಹೇಳಿದ್ರು, ಸಿಸ್ಟರ್ ನಾನು ಮನೇಲಿ ಮಕ್ಕಳು ಬಿಟ್ಟು ಬಂದಿರ್ತೀನಿ, ಅವ್ರು ಏನು ಮಾಡ್ಕೊಂಡ್ರು ಎದ್ರು ಬಿದ್ದರು ಅನ್ನೋ ಟೆನ್ಷನ್ ಇರುತ್ತೆ, ಅದರಲ್ಲಿ ಸ್ಟಿಚ್ ಮಾಡ್ತೀನಿ, ಆದರೆ ಕಸ್ಟಮರ್ ದುಡ್ಡು ಕೊಡುವಾಗ ಈ ಥರ ಎಲ್ಲ ಮಾಡ್ತಾರೆ. ಅಕಸ್ಮಾತು ಸಣ್ಣ ಸಣ್ಣ ಮಕ್ಕಳನ್ನ ಬಿಟ್ಟು ಬಂದಿರ್ತೀವಿ, ಬಿದ್ದರು ಪೆಟ್ಟು ಮಾಡ್ಕೊಂಡ್ರು ಅಂತಂದರೆ ದೊಡ್ಡವರಿಂದನೂ ಮಾತು ಕೇಳಬೇಕು. ಇದೆಲ್ಲ ಸಂದರ್ಭಗಳನ್ನು ದಾಟಿ ನಾವು ಬಂದಿದ್ದೀವಿ ಫ್ರೆಂಡ್ಸ್. ಈ ರೀತಿ ಮನೇಲಿ ಟೈಲರಿಂಗ್ ಮಾಡಲಿ, ಶಾಪಲ್ಲಿ ಟೈಲರಿಂಗ್ ಮಾಡಲಿ, ಕಷ್ಟಪಡದೆ ಯಾವುದೂ ಆಗಲ್ಲ. ಈಗ ನಾವು ಮಿಷನ್ ಮೇಲೆ ಕೂತ ತಕ್ಷಣ ಒಂದು ಬ್ಲೌಸ್ ರೆಡಿ ಆಗುತ್ತಾ? ಇಲ್ಲ ಅಲ್ವಾ? ಅದನ್ನು ಕಸ್ಟಮರ್ ಅರ್ಥ ಮಾಡ್ಕೊಳ್ಳಲ್ಲ. 700 ರೂಪಾಯಿ ಹೇಳಿದ್ರು ಬ್ಲೌಸ್ ಏನೋ ಅವ್ರು ಅನ್ಕೊಂಡಾಗ ಆಗಲಿಲ್ಲ ಅಂದ ತಕ್ಷಣ ಅಷ್ಟು ಬ್ಲೌಸು ಲೆಸ್ ಮಾಡೋದಲ್ಲ. ಫಸ್ಟಿಗೆ ನಾವು ಹೇಳಿರ್ತೀವಿ, ಇದು ನೋಡಿ ಈ ರೀತಿ ಮಾಡಿದ್ರೆ ಕರೆಕ್ಟ್ ಆಗಲ್ಲ ಅಂತೇಳಿ, ಆದರೂ ಸಹಿತ ಮಾಡಿ ಬೇಕು ಬೇಕು ಅಂತಾರೆ. ಆಮೇಲೆ ನಮ್ಮದೇ ತಪ್ಪು ಅನ್ನೋ ಥರ ತಪ್ಪು ಹೊರಿಸ್ತಾರೆ. ಇಲ್ಲದೆ ಇದ್ದರೆ AI video ತಂದು ಈ ಥರ ಡಿಸೈನ್ ಮಾಡಿ ಅನ್ನೋದು. ಏನಾದರೂ ಚೂರು ಮಿಸ್ ಆದರೆ ಬ್ಲೌಸು ಬೇಡ, ಸ್ಯಾರಿನೂ ಬೇಡ, ಏನೂ ಬೇಡ, ನಾವೇ ಉಟ್ಕೊಬೇಕು. ಆ ರೀತಿ ಈ ರೀತಿ ಮಾಡ್ತಾರೆ. ತುಂಬಾ ಕಷ್ಟ ಸ್ವಂತ ಕೆಲಸ ಅಂತಂದರೆ. ಎಷ್ಟು ಕೈ ಸುಟ್ಕೊಳ್ತೀವೋ, ಎಷ್ಟು ಲಾಸ್ ಆಗುತ್ತೋ ಅದು ಅನುಭವಿಸಿದವರಿಗೆ ಗೊತ್ತು. ಹಾಗಾಗಿ ನಾ ಹೇಳೋದು, ಟೈಲರಿಂಗ್ ಮಾಡ್ತಾಯಿರಿ, ಬಟ್ಟೆ ಸೇಲ್ ಮಾಡ್ತಾಯಿರಿ, ಅಥವಾ ಶಾಪ್ ಇಟ್ಕೊಂಡಿರಿ, ಏನೇ ಮಾಡ್ತಾಯಿರಿ, ಅವ್ರ ಫ್ರೆಂಡ್ಸು ಅಕ್ಕಪಕ್ಕ ಸಂಬಂಧಿಕರು ಅಂತ ನೋಡಬೇಡಿ. ನೀವು ಹಾಕಿರೋ ಹೊಲ್ದಿರೋ ಅಂಥ ಅಮೌಂಟನ್ನು ಇಸ್ಕೊಂಡು ಕೆಲಸ ಮಾಡಿ. ಇವತ್ತಿನ ಅಮೌಂಟ್ ಬಂದು ಈ ತಿಂಗಳ ಅರ್ನಿಂಗ್ಸು ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಾನು 6,000 ರೂಪಾಯಿ ಮಿಷನಿಗೆ ಕೊಡೋದಕ್ಕೆ ತೆಗ್ದಿದ್ದೀನಿ. ಯಾಕಂದರೆ ಸಾಲ ಇದ್ದರೆ ಸುಮ್ಮನೆ ಸಮಸ್ಯೆ ಅಲ್ವಾ, ಅದರಿಂದ ಸಾಲ ಬೇಡ ಅಂದ್ಬಿಟ್ಟು. ಮತ್ತು ನಾನು ನೆಕ್ಸ್ಟ್ ತಿಂಗಳಿಂದ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಆ ಮಿಷನಲ್ಲಿ ನನಗೆ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತೇಳಿ ಬರೆದಿಡ್ತೀನಿ. ಯಾಕಂದರೆ 8,000 ರೂಪಾಯಿ ಕೊಟ್ಟು ಮಿಷನ್ ತೊಗೊಂಡಿದ್ದೀನಿ ಅಂದರೆ ಅದರಿಂದ ನನಗೆ ಎಷ್ಟು ಲಾಭ ಆಗುತ್ತೆ, ಎಷ್ಟು ದುಡಿತೀನಿ ಅನ್ನೋದು ನಮಗೆ ಗೊತ್ತಿರಬೇಕಲ್ವ. ಹಾಗಾಗಿ ನಾನು ನೆಕ್ಸ್ಟ್ ತಿಂಗಳಲ್ಲಿ ಒಂದು ಚೀಟಿಯಲ್ಲಿ ಬರೆದಿಡ್ತೀನಿ, ಆ ಮಿಷನಿಂದ ನನಗೆ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತ ಹೇಳ್ಬಿಟ್ಟು. ಆ ಮಿಷನಿಗೆ ಒಬ್ಬರು ಸ್ಟಿಚ್ ಮಾಡೋದಕ್ಕೆ ಬರ್ತಾರೆ, ಅವ್ರಿಗೆ ಕಟಿಂಗ್ ಮಾಡಿ ಕೊಡ್ತೀನಿ, ಸ್ಟಿಚ್ ಮಾಡ್ತಾರೆ, ಅವರಿಗೆ ಇಷ್ಟು ಪೇಮೆಂಟು ಅಂತೇಳಿ ಕೊಡ್ತೀನಿ. ಆದ್ದರಿಂದ ಅವ್ರಿಗೆ ಕೊಟ್ಬಿಟ್ಟು ಎಷ್ಟು ಉಳಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಹಾಗೆಯೇ ಫ್ರೆಂಡ್ಸ್, ನಾನು ಈ ಅಮೌಂಟ್ ಬಂದು ನಾನು ನನ್ನ ಸ್ಟಿಚ್ ಮಾಡೋರಿಗೆ ಕೊಟ್ಬಿಟ್ಟು ಉಳಿಸಿರುವಂಥ ಅಮೌಂಟು. ಹಾಗಾಗಿ ಯಾರೇ ಅಷ್ಟೇ, ಯಾವ ಟೈಲರ್ ಅಂದರೆ ಮನೇಲಿ ಟೈಲರ್ ಮಾಡ್ತೀರಿ, ಶಾಪಲ್ಲಿ ಟೈಲರ್ ಮಾಡ್ತೀರಿ, ಆದಷ್ಟು ನೀವು ಟೈಮನ್ನು ಸೇವ್ ಮಾಡಿ ಸ್ಟಿಚ್ ಮಾಡಿ ಅಮೌಂಟನ್ನು ಗಳಿಸಿ. ಇನ್ನು ಬರೋದು ಸೀಸನು, ಟೈಮ್ ವೇಸ್ಟ್ ಮಾಡ್ದೇನೆ ಎಲ್ಲರೂ ಹೊಲೀರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಅಂದರೆ ಡಿಸೆಂಬರ್ ತಿಂಗಳ ಅರ್ನಿಂಗ್ಸ್ ಎಷ್ಟು ಅಂತ ನೆಕ್ಸ್ಟ್ ತಿಂಗಳಲ್ಲಿ ಹೇಳ್ತೀನಿ. ವಿಡಿಯೋನ ಇದೇ ರೀತಿ ನೀವು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಮುಂದಿನ ತಿಂಗಳು ಏನಾಗುತ್ತೋ ಗೊತ್ತಿಲ್ಲ, ಈ ತಿಂಗಳು ಕತೆ ಇದೆ. ಓಕೆನಾ? ನಾನು ನೆಕ್ಸ್ಟ್ ತಿಂಗಳು ಮತ್ತೆ ಹೇಳ್ತೀನಿ. ಎಲ್ಲರಿಗೂ ಬಾಯ್.